ಈ ಚರ್ಚೆಯನ್ನು ಶುರು ಮಾಡ್ತೀನಿ. 2014ರಲ್ಲಿ ನಾವು ಚುನಾವಣೆ ನೋಡಿದಾಗ UPA 2 ಸರ್ಕಾರದ ಮೇಲೆ ಜನಾಕ್ರೋಶ ಇತ್ತು, ಭ್ರಷ್ಟಾಚಾರ ಆಗಿದೆ, ಆ ಸರ್ಕಾರವನ್ನು ಬದಲು ಮಾಡಬೇಕು ಅನ್ನುವಂತಹ ಮನೋಸ್ಥಿತಿ ಇತ್ತು. ಆ ಚುನಾವಣೆಯಲ್ಲಿ ಅಥವಾ ಆ ಆಕ್ರೋಶದ ಅಲೆಯಲ್ಲಿ ಬಿಜೆಪಿ ಗೆದ್ದು ಬಂದಿತ್ತು. 2019ರಲ್ಲಿ ನರೇಂದ್ರ ಮೋದಿ ಅವರು ದೇಶವನ್ನು ಸುರಕ್ಷಿತವಾಗಿಡ್ತಿದ್ದಾರೆ, ಪುಲ್ವಾಮಾ ಅಟ್ಯಾಕ್ ಆಗಿದೆ, ನಮಗೆ ನರೇಂದ್ರ ಮೋದಿ ಬೇಕು ಎನ್ನುವಂಥ ಅಲೆ ಇತ್ತು. ಬಟ್ ನಾನು ಈ ಬಾರಿಯ ಚುನಾವಣೆ ನೋಡಿದಾಗ ಸರ್, ಯಾವುದೇ ದೊಡ್ಡ ಅಲೆ ಇರಲಿಲ್ಲ. ಈ ಬಾರಿಯೂ ಕೂಡ 60-67ರ ಆಸುಪಾಸಿನಲ್ಲಿ ಮತದಾನದ ಪ್ರಮಾಣ ಆಗಿರೋದು. ಆ ಆಡಳಿತ ವಿರೋಧಿ ಅಲೆ ಇತ್ತು, ಆಡಳಿತ ವಿರೋಧಿ ಅಲೆ ಇಲ್ಲದೆಯೇ ಚುನಾವಣೆ ಆಯಿತು.
ನನಗೆ ಅಂತ ಅಲೆ ಕಾಣ್ತಾ ಇಲ್ಲ.
ಓಕೆ.
ಯಾಕೆ ಅಂತ ಹೇಳಿದ್ರೆ ಅದು ಅಂಡರ್ ಕರೆಂಟ್ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ಈ ಪರ್ಸೆಂಟೇಜ್ ಆಫ್ ವೋಟ್ನಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಮ್ ಕರೆಕ್ಟು.
ಜಾಸ್ತಿ ವೋಟಿಂಗ್ ಆಯಿತು ಅಂತ ಹೇಳಿದ್ರೆ ಅಂಡರ್ ಕರೆಂಟ್ ಇದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅದು ವೋಟಿಂಗ್ ಜಾಸ್ತಿ ಆಗಿಲ್ಲ.
ಮೊದಲ ಹಂತದಲ್ಲಿ ನಾನು ಅದನ್ನು ಸ್ವಲ್ಪ ಹೇಳ್ಬಿಡ್ತೇನೆ. ಮೊದಲ ಹಂತದಲ್ಲಿ 66% ಆಗಿತ್ತು, ಎರಡನೇ ಹಂತದಲ್ಲೂ ಕೂಡ 66%, ಮೂರನೇ ಹಂತದಲ್ಲಿ 65%, ನಾಲ್ಕನೇ ಹಂತದಲ್ಲಿ 59%, ಐದನೇ ಹಂತದಲ್ಲಿ 62, ಆರನೇ ಹಂತದಲ್ಲಿ 63 ಮತ್ತು ಏಳನೇ ಹಂತದಲ್ಲೂ ಕೂಡ 63, 64% ಆಗಿದೆ. 70 ವೋಟಿಂಗ್ ಕ್ರಾಸೇ ಆಗಿಲ್ಲ ಈ ಬಾರಿ.
ಆಗಿಲ್ಲ. ಅದಕ್ಕಾಗಿ ಈಗ ಅಂಡರ್ ಕರೆಂಟ್ ಅಂತಕ್ಕಂಥದ್ದು ನಾವು ಸ್ವಲ್ಪ ಅದನ್ನ ಅನುಮಾನದಿಂದ ನೋಡಬೇಕಾಗತ್ತೆ.
ಹ್ಮ್
ಆಮೇಲೆ ತಾವು ಹೇಳಿದ್ರಿ ಇದು ಎಲ್ಲ ಸಮೀಕ್ಷೆಗಳು ಮೋದಿಗೆ ಬರ್ತಾವೆ, ಮೋದಿಗೆ ಹೆಚ್ಚಿನ ಸೀಟ್ಗಳು ಬರ್ತಾವೆ ಅಂತ ಹೇಳಿದಾವೆ ಅಂತಂತಂದು. ಆದರೆ ಕೆಲವೊಂದೆಲ್ಲ ಈ ಹಿಂದುತ್ವ ವಿರೋಧಿ ಇರ್ತಕ್ಕಂಥವ್ರು ಎಲ್ಲರೂ ಏನಪ್ಪ ಅಂದರೆ ಯೂಟ್ಯೂಬರ್ಸು ಎಲ್ಲ ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಹಾ
ಫಾರ್ ಎಕ್ಸಾಂಪಲ್ ಇವರು ಜಮಾತೆ ಇಸ್ಲಾಮಿ ಅವ್ರದ್ದು ಸನ್ಮಾರ್ಗ ಯೂಟ್ಯೂಬ್ ಇರ್ಬೋದು, ಅವರೆಲ್ಲ ಇವೆಲ್ಲ ಸುಳ್ಳಿದೆ, ಬೋಗಸ್ ಇದೆ, ವರದಿಗಳು ಸುಳ್ಳಿದ್ದಾವೆ, ಎಲ್ಲ ಇವು ಪ್ರಾಯೋಜಿತ ಇದ್ದಾವೆ ಅಂತಕ್ಕಂಥ ಇದನ್ನು ಸಹಿತ ಹೇಳ್ತಾ ಇದ್ದಾರೆ.
ಹಾ ವರದಿಗಳು ಸುಳ್ಳಿದೆ ಅಂತ, ಹಾ ಹಾ
ಪಾಪ ಅವ್ರದ್ದು ಒಂದು ಆಶಯ ಆ ಥರ ಇರ್ತದೆ, ಏನು ಇವ್ರದ್ದು ಹಿಂದುತ್ವದ್ದು ಬರಬಾರ್ದು ಅಂತಕ್ಕಂಥದ್ದು.
ಓಕೆ. ಹಾ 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 ಹಾ
ಅದಕ್ಕೆ ಈಗ ಕಾಂಗ್ರೆಸ್ನವರು ಏನಂತಾರಪ್ಪ ಅಂದ್ರೆ ಈ ಎಕ್ಸಿಟ್ ಪೋಲ್ ಏನಾಗುತ್ತೆ ಅಂತೇಳಿ ಗುರ್ತಾಗ್ಬಿಟ್ಟು ಬಾಯ್ಕಟ್ಟೆ ಮಾಡಿಬಿಟ್ರು ಅವರು.
ಹ್ಮ್ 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 ಹಾ ಹಾ ಹೌದು.
ಅಂದರೆ ಅವರು ಯಾಕೆ ಬಾಯ್ಕಟ್ ಮಾಡಿದ್ರು, ಮತ್ತೆ ಇಮಿಡಿಯೇಟ್ಲಿ ಮತ್ತೆ ಎಲ್ಲ ಹೋಗ್ಬೋದು ಅಂತ ಹೇಳಿದ್ರು.
ಹಾ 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 ಹಾ
ಅವರು ತಮ್ಮ ಕಾರ್ಯಕರ್ತರು ತಮ್ಮ ಅಲ್ಲಿ ಕೆಳಗಿನ ಲೀಡರ್ಗಳಿಗೆ ಒಂದು ಆತ್ಮಸ್ಥೈರ್ಯ ಕುಗ್ಗಬಾರ್ದು ಅನ್ನೋ ಕಾರಣಕ್ಕೆ ಹೇಳಿದ್ರು, ಎದಕ್ಕೆ ಹೇಳಿದ್ರು ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ.
ಆದರೆ ಇಲ್ಲಿ ಒಂದು ಏನಂತ ಹೇಳಿದ್ರಪ್ಪ ಅಂತಂದರೆ, ನಿನ್ನೆ ಮೊನ್ನೆ ಇವರು ಖರ್ಗೆ ಅವರು ಹೇಳಿದರು, ನೆಕ್ಸ್ಟು ಪ್ರಧಾನಿ ಇವರಾಗ್ತಾ ಇದ್ದಾರೆ, ಯಾರು? ರಾಹುಲ್ ಗಾಂಧಿ ಅವರು.
ಹ್ಮ್ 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 ಅವರು ಹೇಳಿದ್ರು. ಹೌದು ಹೌದು ಹೇಳಿದ್ರು.
ಹೌದು, ಹೌದ್ರಾ?
ಹ್ಮ್.
ಅದು ಖರ್ಗೆ ಅವರು ಏನಪ್ಪ ಅಂತಾರಪ್ಪ ಅಂದ್ರೆ ತಮ್ಮ ಒಂದು ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಪ್ರಭಾವ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇವರು ಸೋನಿಯಾ ಗಾಂಧಿ ಅವರ ಕುಟುಂಬದಲ್ಲಿ ಅಂತ.
ಓ, ತಮ್ಮನ್ನ ತಾವು ಬಿಂಬಿಸ್ಕೊಳ್ಳೋದಕ್ಕೆ ನಾವು ನಿಷ್ಠರಾಗಿದ್ದೇವೆ ಅಂತ.
ಇಲ್ಲ, ಪ್ರಭಾವ, ನಾವು ಇಷ್ಟೊಂದು ನಿಷ್ಠರಾಗಿದ್ದೀವಿ ಅಂತೇಳಿ.
ಹಾ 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 ಹಾ
ಇಲ್ಲಿ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ನಾನು ಹೇಳ್ತಕ್ಕಂಥದ್ದು, ಇವರು ಮೊದಲು ಇಂಡಿಯಾ ಒಕ್ಕೂಟದ್ದು ಏನೋ ಸಭೆ ಕರೆದ್ರು, ಅವಾಗ ಕೆಲವರು ಕೇಜ್ರಿವಾಲು ಮತ್ತಿನ್ನು ಕೆಲವು ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇದನ್ನು ಮಾಡೋಣ ಅಂತ ಹೇಳಿದರು.
ಹ್ಮ್ ಹ್ಮ್ ಕರೆಕ್ಟ್, ಹೌದು.
ಆಗ ಇವರು ಕಾಂಗ್ರೆಸ್ ಮೌನ ವಹಿಸಿತು,
ಹೌದು, ಒಪ್ಲಿಲ್ಲ.
ಒಪ್ಪಲಿಲ್ಲ. ಒಬ್ಬ ದಲಿತ ಸಮುದಾಯದಿಂದ ಬಂದಿರತಕ್ಕಂಥ ನಾಯಕನನ್ನು ಯಾವ ರೀತಿ ನಡೆಸಿಕೊಂಡಿತು ಅಂತಕ್ಕಂಥದ್ದಕ್ಕೆ ಇದೊಂದು ಉದಾಹರಣೆ.
ಓಕೆ.
ಹಾಗಾಗಿ ಅವರೇ ಮತ್ತು ಇನ್ನೂ ಒಂದು ವಿಪರ್ಯಾಸ ಏನಂದರೆ, ಯಾರನ್ನ ಸೋನಿಯಾ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇವರ ಹೆಸರು ಪ್ರಪೋಸ್ ಮಾಡಲಿಲ್ವೋ, ಇವರೇ ಉಲ್ಟಾ ಅವ್ರ ಹೆಸರು ಪ್ರಪೋಸಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಯಾವ ರೀತಿಯಲ್ಲಿ ಒಂದು ಗುಲಾಮಿ ರಾಜಕಾರಣ ಅಲ್ಲಿ ಕಾಂಗ್ರೆಸ್ನಲ್ಲಿ ಮನೆ ಮಾಡಿದೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಓಕೆ.
ಇದನ್ನು ಜನ ಎಲ್ಲ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು.